ಮನೆ ಒಳಗೆ ಯಾರು ಇಲ್ಲ ಅಂದ್ಬಿಟ್ಟು ಮಿಂಡ್ರಿ ಬೇಕು ಹಾಡು ಹೇಳ್ತಿತ್ತು. ಥು. ಮನೆಯಿಂದ ಆಚೆ ಹೋದ್ರೆ ತಪ್ಪೆ ಹೊಡ್ಕೊಂಡ್ ಬರ್ತಾ ಇದ್ರು. ಯಾಕೆ ಅಂತ ಕೇಳಿದ್ರೆ ಶಾಕ್ ಆಗ್ತೀರಾ. ತಪ್ಪೆ ಸಾರ್ತಾ ಇದ್ದೀರಾ? ಏನ್ ತಪ್ಪೆ ಸಾರ್ತಾ ಇದ್ದೀರಾ?
ಕೋತಿ ಇಡಿಸ್ಬೇಕಂತ.
ಆಮೇಲೆ ಹಾಲ್ ಕರೆಯಕ್ಕೆ ಟೈಮ್ ಆಯ್ತು ಅಂತ ಹಾಲ್ ಕರೆ ಕುಂತ್ಕೊಂಡೆ. ಮೊದಲು ಬ್ಲಾಕ್ ಕೌ, ಆಮೇಲೆ ವೈಟ್ ಕೌ, ಆಮೇಲೆ ಬ್ರೌನ್ ಕೌ, ನಕ್ಕನ್ ಬಂತು ಕೈ ನಾವು. ಈ ಹಸು ಒಳಗು ನಾನು ಹಾಲು ಕರಿಬೇಕು, ಆದ್ರೆ ಕರೆಯಲ್ಲ. ಯಾಕೆ ಅಂತ ಗೊತ್ತಾ? ಉಳಿಸ್ಕೊಂಡೆ ಅದೇ ಮೇಲೆ ಕಲಿಕಿತ್ತು. ಕರ್ದಿರೋ ಹಾಲೆಲ್ಲ ತಗೊಂಡು ಡೈರಿಗೆ ಹೋಗ್ತಾ ಇದ್ರೆ ರೋಡಲ್ಲಿ.
ಹೆಂಗಸುಗಳು ಮೀಟಿಂಗ್ ಮಾಡ್ತಾರೆ, ಕಮೆಂಟ್ ಮಾಡಿ ಫ್ರೆಂಡ್ಸ್.
ಹಾಲು ತಗೊಂಡು ಡೈರಿಗೆ ಮತ್ತೆ ನಮ್ಮ ಡೈರಿ ಸೆಕ್ರೆಟರಿ ಇನ್ನೂ ಟೈಮ್ ಆಗಿಲ್ಲ ಅಂದ್ಬಿಟ್ಟು ರೋಡ್ ಮೀಟಿಂಗ್ ಅಲ್ಲೇ ಇದ್ರು.
ಅಣ್ಣ, ಅವರಿ ಅಣ್ಣ.
ಸೆಕ್ರೆಟರಿ ಹೇಳಿದ ಒಂದೇ ಒಂದು ಮಾತಿಗೆ ಬೇಜಾರಾಗಿ ಹುಡುಗರ ಜೊತೆ ಮೀಟಿಂಗ್ ಮುಸ್ಕೊಂಡು ಮನೆಗೆ ಹೋದೆ.
ಅಷ್ಟೇ.